Good morning everyone. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮಿನಿ ವ್ಲಾಗ್ ನಾನು ಬೆಳಗ್ಗೆನೇ ಸೂರ್ಯಂಗೊಂದು ಹಾಯ್ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳ್ಳಂಬೆಳಿಗ್ಗೆ ಇವತ್ತು ಗದ್ದೆ ಹತ್ರ ಹೋಗಬೇಕಾಗಿತ್ತು. ಯಾಕಂದರೆ ನಮ್ಮ ತೋಟದಲ್ಲಿ ಎಳ್ನೀರು ಕುಯ್ತಾಯಿದ್ರು. ಎಳ್ನೀರು ಕುಯ್ಸೋಕೆ ಹೋದೆ. ಅಲ್ಲಿ ಬೇರೆಯವ್ರ ಮರದಲ್ಲಿ ಕುಯ್ಯೋದ್ರಿಂದ ಸುಮ್ಮನೆ ನಿಂತಿದ್ದಾಗ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆಮೇಲೆ ಅವರು ಸರ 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 ಅಂತ ಮರ ಒಂದೇ ಉಸಿರಿಗೆ ಏರ್ಬಿಟ್ರು. ಜೀವದ ಮೇಲೆ ಎಷ್ಟು ಭಯ ಇದ್ರೂ ಕಾಯಕವೇ ಕೈಲಾಸ ಅಂತ ಕೆಲಸ ಮಾಡಲೇಬೇಕಲ್ವಾ? ಅವ್ರವ್ರ ಕೆಲಸ ಅವ್ರವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟೇ ಅಪಾಯ ಅಂತ ಗೊತ್ತಿದ್ರೂ ನಾವು ಮಾಡಲೇಬೇಕಾಗುತ್ತೆ. ನಮಗೆ ಯಾವುದ್ರಲ್ಲಿ ಯಾವ ಕೆಲಸದಲ್ಲಿ ತೃಪ್ತಿ ಕೊಡುತ್ತೆ ಆ ಕೆಲಸನ ನಾವು ಮಾಡಬೇಕು. ಅವರು ಮರ ಹತ್ತಿ ಮರದಲ್ಲಿರೋ ಒಂಬಳ್ಳಿಗಳು, ಒಣಗೋಗಿರೋ ಗರಿಗಳೆಲ್ಲ ಕಿತ್ತಾಕ್ಬಿಟ್ಟು ನೆಕ್ಸ್ಟ್ ಎಳ್ನೀರನ್ನ ಕುಯ್ಬೇಕು ಅಂತ ರೆಡಿ ಆಯ್ತಾಯಿದ್ರು. ನಾನು ಮರ ಹತ್ತೋರಿಗೆಲ್ಲ ಹೇಳೋದು ಒಂದೇ, ಮರ ಹತ್ತೋರಿಗೆ ಸರ್ಕಾರದ ಕಡೆಯಿಂದ ಏನಾದರೂ ಅಕಸ್ಮಾತ್ ಬೈ ಚಾನ್ಸ್ ಸ್ಲಿಪ್ಪಾಗಿ ಏನಾದರೂ ಬಿದ್ದು ಏಟಾದರೆ ಅದೆಲ್ಲ ಮಾಡಿದ್ರೆ ಇನ್ಶೂರೆನ್ಸ್ ಇದೆ. ಅದು ನಿಮಗೆಲ್ಲ ತೋಟಗಾರಿಕೆ ಇಲಾಖೆಯಲ್ಲಿ ಸಿಗುತ್ತೆ ಫಾರ್ಮು. ಅದನ್ನು ಅಪ್ಲೈ ಮಾಡಿ 5 ಲಕ್ಷದವರೆಗೂ ನಿಮಗೆ ಅಮೌಂಟ್ ಬರುತ್ತೆ ಇನ್ ಕೇಸ್ ಏನಾದರೂ ಇಂಜುರಿ ಆದರೆ. ಇಲ್ಲ ಅಂತ ಅಂದರೆ ಅಕಸ್ಮಾತ್ ಬೈ ಚಾನ್ಸ್ ಡೆತ್ ಏನಾದರೂ ಆಗೋ ಸಾಧ್ಯತೆ ಇದ್ದರೆ 10 ಲಕ್ಷವರೆಗೂ ನಿಮ್ಮ ಫ್ಯಾಮಿಲಿಗೆ ಅಂತ ಅಮೌಂಟ್ ಬರುತ್ತೆ. ಸೊ ಇದೊಂದು ಸೇಫ್ಟಿ ಅಂತ ಹೇಳ್ಬೋದು. ಯಾರೇ ಆಗಲಿ ಮರ ಹತ್ತಬೇಕಾದ್ರೆ ಹುಷಾರಾಗಿ ಹತ್ತಿ ಹುಷಾರಾಗಿ ಇಳೀರಿ. ಜೊತೆಗೆ ಮರ ಹತ್ತೋಕ್ಕೆ ಮಷಿನ್ಗಳೆಲ್ಲ ಬಂದಿದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಮಷಿನ್ ಜೊತೆಗೆ ಸೇಫ್ಟಿ ಬೆಲ್ಟೆಲ್ಲ ಇರುತ್ತೆ, ಅದ್ರ ಜೊತೆನೇ ಹತ್ಬಿಟ್ಟು ಅದನ್ನು ಮೇಲ್ಗಡೆ ಲಾಕ್ ಮಾಡಿ ಕೀಳೋ ಥರ ಎಲ್ಲ ಇರುತ್ತೆ. 2 ನಿಮಿಷದಲ್ಲಿ ಮೇಲೆ ಹತ್ತಿ ಪಟ ಪಟ ಅಂತ ಕಿತ್ಬಿಟ್ಟು ಇಳೀತಾ ಇರ್ತಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಇದರ ನೋಡುವಾಗ ಜೋಕಾಲಿ ಥರ ಅನ್ಸೋದು ನಮಗೆ, ಮೇಲ್ಗಡೆಯಿಂದ ಎಳ್ನೀರು ಸರ್ರ ಅಂತ ಇಳಿಯೋದು. ನಮಗೆ ಅಂತ ಮನೆಯಲ್ಲಿ ಒಂದು ಜೀವ ಕಾಯ್ತಾ ಇರುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ಹುಷಾರಾಗಿ ಮಾಡಿ ಅಂತ ಹೇಳ್ತೀವಿ ಅಷ್ಟೇ. ಕಾಯಕವೇ ಕೈಲಾಸ. ಅವ್ರ ಕೆಲಸನ ಅವ್ರು ಮಾಡ್ಕೊಂಡು ಹೋಗ್ಬೇಕು. ಅವ್ರಿಗೆ ಯಾವ ರೀತಿ ಇಷ್ಟ ಅದನ್ನು ಮಾಡಿಕೊಂಡು ಹೋಗ್ತಾ ಇರಬೇಕು. ಅಲ್ಲಿಂದ ನೆಕ್ಸ್ಟು ಮರದಲ್ಲಿ ಎಳ್ನೀರೆಲ್ಲ ಕುಯ್ಸಾದ್ಮೇಲೆ ನೆಕ್ಸ್ಟು ಕೌಂಟಿಂಗ್ ಮಾಡಿಸಿದ್ವಿ. ಕೌಂಟಿಂಗ್ ಎಲ್ಲ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಎಳ್ನೀರು ಇರ್ತಾವಲ್ಲ, ಅವೆಲ್ಲ ಕುಡ್ಕೊಂಡು ನೆಕ್ಸ್ಟ್ ನಾವು ಇನ್ನೊಂದು ತೋಟದಲ್ಲಿ ಎಳ್ನೀರು ಕುಯ್ಸೋಕೆ ಹೋದಾಗ ಈ ಥರ ತುಂಬ ಚೆನ್ನಾಗಿರೋದೊಂದು ಗಿಡ ಸಿಕ್ತು. ಅದ್ರಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂದರೆ, ಇದು ಮೊದಲು ನಾನು ಚಿಕ್ಕ ವಯಸ್ಸಲ್ಲಿ ಬೇಸಿಗೆ ರಜದಲ್ಲಿ ಊರಿಗೆ ಹೋಗ್ಬೇಕಾದ್ರೆ ಈ ಗಿಡನ ನೋಡ್ತಿದ್ದೆ. ಇದು ನಮ್ಮ ತೋಟದಲ್ಲೇ ಬೆಳೆದೈತೆ ಇದು. ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಆಮೇಲೆ ಗದ್ದೆ ಹತ್ರ ಹೋದರೆ ನಮಗೆ ವೆರೈಟಿ ವೆರೈಟೀಸ್ ಆಫ್ ಹೂವುಗಳೆಲ್ಲ ಕಾಣಿಸ್ತಾ ಇರುತ್ತೆ. ಮನೆ ಹತ್ರ ನಾವು ಎಷ್ಟೇ ಪ್ಲ್ಯಾಂಟ್ ಹಾಕಿ ಬೆಳೆದ್ರೂ ಗದ್ದೆ ಹತ್ರ ನ್ಯಾಚುರಲ್ಲಾಗಿ ಬೆಳೆದಿರುತ್ತೆ ಅಲ್ಲೆಲ್ಲ. ಆಮೇಲೆ ಒಂದೆಲ್ಗ ಸೊಪ್ಪು ಅಂತ ನಮ್ಮ ಗದ್ದೆಯಲ್ಲಿ ಎಷ್ಟು ಹರಡ್ಕೊಂಡಿದೆ ಅಂದರೆ ಅದು ಮಕ್ಳಿಗೆ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಲ್ಲಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅಡುಗೆ ಎಲ್ಲ ಮಾಡಿ ನೆಕ್ಸ್ಟು ಆಫೀಸ್ಗೆ ಹೋಗೋಣ ಅಂತ ಹೊರಟೆ. ನೋಡಿದ್ರೆ ಇಲ್ಲಿ ಪೇಟೆ ಬೀದಿಲಿ ಇಷ್ಟು ಗ್ರ್ಯಾಂಡಾಗಿ ಅಲಂಕಾರ ಮಾಡೋರೆ, ಫುಲ್ಲೆಲ್ಲ ಲೈಟಿಂಗ್ಸು, ಜೊತೆಗೆ ಈ ಥರ ಕೇಸರಿದೆಲ್ಲ ಬಾವುಟ ಕಟ್ಟಿ ಯಾಕೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಗೊತ್ತಾಯಿತು ಇವತ್ತು ಹನುಮ ಜಯಂತಿ ಅಂತ. ನೆಕ್ಸ್ಟ್ ಆಫೀಸ್ಗೆ ಹೋಗಿ ಆಫೀಸೆಲ್ಲ ಮುಗಿಸ್ಕೊಂಡು ಸಂಜೆ ಬರಬೇಕಾದ್ರೆ ಈ ಥರ ಉತ್ಸವ ಎಲ್ಲ ಬರ್ತಾಯಿತ್ತು. ಇದು ನೋಡಿ ತುಂಬ ಖುಷಿ ಆಯಿತು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ರಾಮಂಗೆ ಸೀತೆ ಮತ್ತು ಹನುಮಂತಂಗೆ ಇತಿಹಾಸನೇ ಇದೆ. ಆ ಜಯಂತಿಗಳನ್ನ ನಾವು ಎಷ್ಟು ಚೆನ್ನಾಗಿರುತ್ತೆ ಆಚರಿಸಿದ್ರೆ ಅಂತ ಹೇಳ್ಕೊಂಡು ಅದನ್ನ ನೋಡಿಕೊಂಡು ಮನೆಗೆ ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ಕತೆ. I hope ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ.